ಈಗ ಸಾರ್ವಜನಿಕರಿಗೆ ಒಂದು ತಿಳಿಸೋದೇನಂತಂದ್ರೆ, ಈ ಸದರ ಆಸ್ತಿ ಏನಿದೆಯಲ್ಲ, ಇಲ್ಲಿ ನಮ್ಮ ಜಮಾತದವರು ಹಿರಿಯರು ಇದ್ದಂಥದ್ದು ಆಸ್ತಿ. ಇದರ ಆಸ್ತಿ ಮಾಲಕರು ಮೊಹಮ್ಮದ್ ಸಾಬ್ ಕಾಜಿ ಅಂತ ಇದ್ದಾರೆ. ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಬಂದ್ರೆ ಅವ್ರಿಗೆ ದಾಖಲೆ ದಾಖಲಾತಿಗಳನ್ನ ನಾವು ತೋರಿಸ್ತೀವಿ. ಇದು ಯಾವುದು ಕಳುವಿಂದು ತುಡುಗಿಂದು ಯಾವುದೇ ವಿಷಯ ಇಲ್ಲ. ಈಗ ಯಾರಾದ್ರೂ ಬಂದು ನೀವು ಕೇಳೋದಾಗ ಏನ್ ನಿಮ್ಗೆ ರೇಟ್ಸ್ ಅನ್ನೋ ಕೇಳುವಂತ ಪ್ರಶ್ನೆ ನಾವು ಪ್ರಜಾಪ್ರಭುತ್ವದಲ್ಲಿ ಕೇಳುವಂತ ಹಕ್ಕು ಎಲ್ಲರಿಗಿದೆ. ಆದ್ರೆ ಕೇಳುವಂತ ರೀತಿ, ಕೇಳುವಂತ ಪದ್ಧತಿ ಕಾನೂನುಬದ್ಧವಾಗಿ ಕೇಳಬೇಕು. ನಾನು ಬಂದು ಕೇಳ್ತೀನಿ ಅಂದ್ರೆ ಇದು ಕಾನೂನು ಬಾಹಿರವಾದ ಕೃತ್ಯ ಮತ್ತು ನಾವು ಇನ್ನು ಅನಿವಾರ್ಯವಾಗಿ ನಾವು ಏನು ಕಾನೂನಿನ ಸಹಾಯ ಪಡ್ಕೋಬೇಕಾಯ್ತು. ಅಷ್ಟೇ ನಾವು ನಾವು ಸ್ವಲ್ಪ ಆ, ನಮ್ಮ ಇವರಿಗೆ ವಿಶಾಲ್ ಜೈನ್ ಅವರಿಗೆ ಮತ್ತು ಕಟಾರಿ ಅವರಿಗೆ ಹೇಳ್ತಾ ಇದ್ದೇವೆ. ಇದು ಒಂದು ಕಮಿಟಿ ಇದೆ, ಆ ಕಮಿಟಿ ನಿರ್ಣಯ ಮಾಡ್ಕೊಂಡಿದೆ. ಕಮಿಟಿ ತನ್ನದೇ ಆದಂತ ಒಂದು ಸ್ಟಡಿ ಬೋರ್ಡ್ ಸ್ಟಡಿ ಬೋರ್ಡ್ ಅದ. ವಕಫ್ ಅಂದ್ರೆ ವಕಫ್ ಅದು ಒಂದು ಮಾಲಕಲ್ಲ, ಅದನ್ನ ಆಡಳಿತ ಮಾಡುವ ಆಡಳಿತ ಮಾಡುವ ಒಂದು ಒಂದು ಆಡಳಿತ ಮಂಡಳಿ ಇದೆ. ಆ ಮಂಡಳಿ ನಿರ್ಣಯ ತೆಗೆದುಕೊಳ್ಳುತ್ತೆ. ಇದರಲ್ಲಿ ಯಾರು ಏನು ತಪ್ಪು ಭಾವಿಸಬಾರ್ದು, ಅನ್ಯತಾ ಭಾವಿಸಬಾರ್ದು. ಇಷ್ಟೇ ನಮ್ಮ ಮಾತನ್ನು ಮುಗಿಸುತ್ತೆ. ಧನ್ಯವಾದಗಳು.